ನೀನೆ ನನಗೆಲ್ಲವೂ, ನನ್ನ ಬಾಳ ಸಂಗಾತಿಯು.
ಹಸ್ಕಿ ಇರಲಿ. ಸ್ಟ್ರಿಂಗ್ಸ್ ಇದೆಯಲ್ಲ, ಅದನ್ನ ಹಮ್ ಮಾಡಕ್ಕೆ. ಇನ್ನೊಂದ್ಸಲ ಬರೋಣ ಎರಡು.
Okay sir, okay sir.
Leakage ಇದೆ. ಹಮ್ ಹಮ್ ಮಾಡ್ಬಿಡಿ.
ನಿನ್ನನು ಪಡೆಯಲು ನಾ ಪುಣ್ಯವೇ ಮಾಡಿದೆ, ನಿನ್ನನು ಪಡೆಯಲು ನಾ ಪುಣ್ಯವೇ ಮಾಡಿದೆ.
ಹ್ಞೂ, ನಾನೇನ ಬೇಡ, ಕ್ಲೋಸ್ ಲಿಪ್ ಇರಲಿ. ಇಲ್ಲ, ಕ್ಲೋಸ್ ಲಿಪ್ ಇರಲಿ.
ಹಲೋ ಏನಾಯಿತು?
ಹಲೋ,
ಯಾಕೆ ವಾಯ್ಸ್ ಡಲ್ ಆಗಿದೆ?
ಏನಿಲ್ಲ.
ಏನಿಲ್ಲ ಅಂತಿದ್ಯಾ? ಯಾಕೆ ಇಷ್ಟೊಂದು ವಾಯ್ಸ್ ಡಲ್ ಆಗಿದೆ? Thank you ಅಣ್ಣ. ಏನಾಯಿತು ಹೇಳು.
ಅದು ಅದು ಹೆಂಗೆ ಇರಲಿ?
ಹ್ಞೂ ಹೇಳು.
ನಾನೊಂದು ಹುಡುಗನ್ನ ಪ್ರೀತಿಸ್ತಿದ್ದೆ ಅಲ್ವಾ?
ಹ್ಞೂ
ನಾನು ಎಷ್ಟು ಹಚ್ಕೊಂಡಿದ್ದೆ, ನಾನು ಅವನ್ನ ಎಷ್ಟು ಪ್ರೀತಿಸಿದೆ, ಅವನ್ನ ಅಷ್ಟು ನಂಬಿದೆ.
ಹಾಂ,
ಕೊನೆಗೂ ನನಗೆ ಮೋಸ.
ನಾನು ನಿನ್ಗವತ್ತೇ ಹೇಳ್ದೆ ತಾನೆ, ಅವನ ಸಹವಾಸ ಮಾಡಬೇಡ, ಅವನ ಜೊತೆ ಹೋಗಬೇಡ ಅಂತ. ನನ್ನ ಮಾತು ಒಂದ್ಸಲ ಆದರೂ ಕೇಳಿದ್ಯಾ ನೀನು? ಇವಾಗ ಅನ್ಭವಿಸು.
ಇವಾಗ ನನಗೆ ಏನು ಮಾಡಬೇಕಂತಾನೆ ಗೊತ್ತಾಗ್ತಿಲ್ಲ. ನಾನೇನು ಮಾಡಲಿ?
ಏನು ಮಾಡೋದು ಹೇಳು ಅಂತ ಹೇಳಿದ್ರೆ ನಾನೇನು ಹೇಳಲಿ? ಹೇಳೋ ಟೈಮಲ್ಲಿ ಕೇಳಲಿಲ್ಲ, ಇವಾಗ ಕೇಳಿದ್ರೆ?
ಆದರೂ ನಂಗೊಂದು ಡೌಟ್ ಇದೆ.
ಹಾಂ, ಹೇಳಮ್ಮ.
ನೀವು ಯಾಕೆಲ್ಲ ಸಿಂಗರ್ಸನ್ನು ಸಿಸ್ಟರ್ ಅಂತ ಕರಿತೀರಾ? ಓ, ನಿಮ್ಮ ಹುಡುಗಿ ಬೈತಾಳಾ?
ಏನಪ್ಪ?
ನಾ ಓಡಿಸ್ತೆ ಟ್ಯಾಕ್ರಿನ.
ಮೊದಲು ಟ್ಯಾಕ್ರಿ ಹೊಡೆ ಹುಚ್ಚಿದ್ರೆ ಸಾಲದು, ರೈತ ಆಗಬೇಕು.
ಹೆಂಗೆ? ಓ, ಹಿಂಗ.
ಇದು ಇದು ಬ್ರೇಕು, ಇದು ಆಕ್ಸಿಲೆಂಟ್ರು. ಸ್ಟಾರ್ಟ್ ಮಾಡು, ಓಕೆ?
ಡನ್.
ನಾನೊಂದು ಕೇಳಲಾ?
ಹಾಂ, ಅದೇನು ಕೇಳು ಮಗ.
ನೀನು ಸಾಂಗ್ ಮಾಡ್ತೀಯಲ್ಲ, ಯಾರಾದರೂ ನಿಮ್ಮ ಅಣ್ಣ ಏನು ಮಾಡ್ತಾನೆ ಅಂತ ಕೇಳಿದ್ರೆ ಏನು ಹೇಳೋದು?
ಹ್ಞೂ, ಯಾವ ಥರ?
ನೀ ಸಿಂಗರೋ ಅಥವಾ ಸಾಂಗ್ ಬರೆಯೋನೋ ಇಲ್ಲ ಮ್ಯೂಸಿಕ್ ಮಾಡೋನು?
ಇದಕ್ಕೆ ನನ್ನ ಹತ್ರನೇ ಆನ್ಸರ್ ಇಲ್ಲ. ಜನ ಹೇಗೆ ಕರೀತಾರೋ ಹಾಗೆ ಕರೀಲಿ ಬಿಡು. ಹ್ಞೂ. ಹಲೋ ಹಲೋ ಹಲೋ, ಯಾಕೋ ಒಳ ಥರ ಇದೆಯಲ್ಲೋ? ಫೇಲ್ ಆದರೆ ಪಾರ್ಟಿ ಮಾಡೋಣ ಬಿಡು, ಅದಕ್ಕೆಲ್ಲ ಅಳ್ತಾರೇನಾ?
ನನ್ನವರಿಲ್ಲದ ಬದುಕಲಿ ಮಮತೆಯ ಬಣ್ಣವನು ನೀ ತಂದೆ ನನಗಂತ.
ನೀವು ಯಾಕೆಲ್ಲ ಸಿಂಗರ್ಸನ್ನು ಸಿಸ್ಟರ್ ಅಂತ ಕರಿತೀರಾ?
ನೀನು ಯಾಕೆ ಯಾವಾಗಲೂ ಕಾಲೇಜಿಗೆ ಬಂಕ್ ಆಗ್ತಾ ಇರ್ತೀಯಾ?
ನಿನಗೆ ಗೊತ್ತಲ್ಲಮ್ಮ, ನನಗೆ ಪಿ ಎಸ್ ಎಲ್ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನ್ನ dream diploma software engineer. But ನನ್ನ ಮೇಲೆ ನಂಬಿಕೆ ಇಲ್ಲದೆ ಈ ಕಾಲೇಜಿಗೆ ಸೇರ್ಸವ್ರೆ, ಇನ್ನೇನು ಮಾಡಲಿ?
ಲೋ ಅಣ್ಣ, ನೀನು ಡ್ರೀಮ್ ಅಂತಿದ್ದಾಗೆ ನನಗೊಂದು ನೆನಪಾಯಿತು.
ಹ್ಞೂ
ನನಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ ಅಂತ ನಿನಗೆ ಗೊತ್ತಲ್ವಾ?
ಹ್ಞೂ.
ನಿನ್ನ ತಂಗಿನ ಯಾವಾಗ ಸಿಂಗರ್ ಮಾಡ್ತೀಯಾ?
ನನಗೇನಾದರೂ ನಿನ್ನ ಹುಡುಗನ ಥರ ಹುಡುಗ ಸಿಕ್ಕಿದ್ದಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿನ್ನ ಹುಡುಗ ನೋಡು, ನಿನ್ನ ಬಿಟ್ಟು ಬೇರೆ ಎಲ್ಲ ಹುಡುಗಿರ್ನ ಸಿಸ್ಟರ್ ಅಂತಾನೆ. ಅವನಿಗೆ ನೀನಂದರೆ ಅಷ್ಟು ಇಷ್ಟ. ಅವನ ಲೈಫಲ್ಲಿ ಸಿಂಗಿಂಗ್ ಬಿಟ್ಟರೆ ನೀನೇ ಎಲ್ಲ. ಪುಣ್ಯ ಮಾಡಿದ್ಯಾ ಅಂತ ಹುಡುಗನ್ನ ಲವ್ವರ್ ಆಗಿ ಪಡೆಯೋದಿಕ್ಕೆ. ಅವನನ್ನ ಮಾತ್ರ ನಿನ್ನ ಲೈಫಲ್ಲಿ ಯಾವತ್ತೂ ಕಳ್ಕೋಬೇಡ.
ಹಿಂದೆ ಹಿಂದೆಯೇ ಸುತ್ತುವ ಮಗುವಿನಂತೆ ನಾಗುವೆ, ನಿನ್ನ ಕಣ್ಣಿನ ನೋಟಕ್ಕೆ ಬೆಣ್ಣೆಯಂತೆ ನಾ ಕರಗುವೆ. ಬೇರೆ ನಾ ಬೇಡೆನು ಆ ದೇವರ ಏನನು, ನೀನು ನಗುತ್ತಿದ್ದರೆ ನಾ ಅಷ್ಟೇ ಸಾಕೆನುವೆನು. preetiya hudugiye ಈ ಕೋಪವು ಏತಕೆ, preetiya hudugiye ಈ ಕೋಪವು ಏತಕೆ. ನೀನೆ ನನಗೆಲ್ಲವೂ ನನ್ನ ಬಾಳ ಸಂಗಾತಿಯು, ನೀನೆ ನನಗೆಲ್ಲವೂ ನನ್ನ ಬಾಳ ಸಂಗಾತಿಯು.